ಮತದಾನಕ್ಕೆ ಬಂದಿದ್ದಂತಹ ವ್ಯಕ್ತಿಗೆ ಮತಗಟ್ಟೆಯಲ್ಲಿ ಶಾಕ್ ಎದುರಾಗಿದೆ. ಒಬ್ಬನ ಹೆಸರಲ್ಲಿ ಬೇರೊಬ್ಬ ಇಲ್ಲೂ ಕೂಡ ಮತ ಚಲಾವಣೆಯನ್ನ ಮಾಡಿದ್ದಾರೆ. ಇದಾಗಿರುವಂಥದ್ದು ಉಡುಪಿಯಲ್ಲಿ. ಇಲ್ಲೂ ಕೂಡ ಈ ಥರದೇ ಒಂದು ಘಟನೆ. ಈಗಷ್ಟೇ ನಾವು ರಾಜರಾಜೇಶ್ವರಿ ನಗರ ನೋಡ್ತಿದ್ವಿ. ಕೃಷ್ಣ ನಾಯಕ್ ಎಂಬಾತನ ಹೆಸರಲ್ಲಿ ಮತ್ತೊಬ್ಬ ಯಾರೋ ಬಂದು ವೋಟ್ ಹಾಕಿ ಹೋಗಿದಾರಂತೆ. ರಾಜೀವ್ ನಗರ ಮತಗಟ್ಟೆ ಸಂಖ್ಯೆ ಮೂವತ್ತೆಂಟರಲ್ಲಿ ನಡೆದಿರುವಂತಹ ಘಟನೆ ಇದು. ಮಣಿಪಾಲದ ರಾಜೀವ್ ನಗರ ಮತಗಟ್ಟೆ ಸಂಖ್ಯೆ ಮೂವತ್ತೆಂಟು. ಇಲ್ಲಿ ಕೃಷ್ಣ ನಾಯಕ್ ಎಂಬುವರು ಮತಗಟ್ಟೆಗೆ ಬಂದಿದ್ದಾರೆ ವೋಟ್ ಹಾಕಕ್ಕೆ ಅಂತ ಹೇಳಿ ತಮ್ಮ I D card ಎಲ್ಲವನ್ನೂ ತೋರಿಸಿದ್ದಾರೆ.
It is not valid. Concern person is ಅಂದ್ರೆ ಈ ಈ ವ್ಯಕ್ತಿ ವೋಟ್ ಮಾಡಲಿಲ್ಲ, ಈ ವ್ಯಕ್ತಿ ಹೆಸರಲ್ಲಿ ಕ್ರಮಾಂಕ ಬಿದ್ದಿದೆ, ಆ ವ್ಯಕ್ತಿ ಸಿಗ್ನೇಚರ್ ಆಗಿದೆ.
but ಲಿಸ್ಟಲ್ಲಿ ನೋಡಿದ್ರೆ ಆಲ್ರೆಡಿ ಇವರ ಹೆಸರಿದೆ, ಬಟ್ ಅದನ್ನ ಟಿಕ್ ಮಾಡಿದ್ದಾರೆ. ಯಾರೋ ಒಬ್ರು ಬೇರೆಯವರು ಬಂದು ಇವರ ಹೆಸರಲ್ಲಿ ವೋಟ್ ಹಾಕಿ ಹೋಗಿದಾರಂತೆ. ಈಗ ನಾನೇನು ಮಾಡ್ಬೇಕಾಗಾದ್ರೆ ಅನ್ನೋಂಥದ್ರ ಬಗ್ಗೆ ಅವರು ಅಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಗೆ ಒಂದು ಓಟು ಬಿದ್ದ ಹಾಗಾದ್ರೆ ಎಲ್ಲ ಇದೇ ಇದೇ ರೀತಿ ಮಾಡಿದ್ದೀರಾ?
ಎಲ್ಲದೂ ಮಾಡ್ಲಿಕ್ಕಲ್ಲ. ಟೆಂಡರ್ ಬ್ಯಾಲೆಟ್ಗೆ ಆಗಿರ್ತಕ್ಕಂಥಕ್ಕೆ ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಮತ ಪೆಟ್ಟಿಗೆಯಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಅಲ್ಲ, ಈಗ ಓಟು ಬಿದ್ದದಕ್ಕೆ ನೀವೇನು ಉತ್ತರ ಕೊಡ್ತೀರಾ? ಓಟಿಗೆ ಒಂದು ಬಿದ್ದಿದೆ, ಅದಕ್ಕೇನು ಉತ್ತರ ಕೊಡ್ತೀರಾ ನೀವು?
ವೋಟ್ ಬಿದ್ದಿದೆ ಅಂದ್ರೆ
ಓಟು ಒಂದು ಈ ಕ್ರಮ ಸಂಖ್ಯೆಯಲ್ಲಿ ಒಬ್ಬ ವ್ಯಕ್ತಿ ಬಂದು ಹಾಕಿದ್ದಾನೆ.
ಹಾ, ಅದು ಆಗಿದೆ, ಅದು ಆಗಿದೆ, ಅದು ಆಗಿದೆ.
ಹ್ಮ್ ಹ್ಮ್
ಬಟ್ ಈಗ ಅದೇ ವ್ಯಕ್ತಿಗೆ ಅನ್ನುವಂಥದ್ದು ಬಂದಾಗ ನಾವು ಟೆಂಡರ್ ಬ್ಯಾಲೆಟ್ ಕೊಡಬೇಕು, ಬಿಟ್ಟರೆ ಬೇರೆ ಕೊಡ್ಲಿಕ್ಕೆ ಆಗುದು.
ಹ್ಮ್ ಎರಡು ಓಟ್ ಕ್ಯಾಲ್ಕುಲೇಟಾ? ಎರಡು ಓಟಾ
ಟೆಂಡರ್ ಬ್ಯಾಲೆಟ್ ಅನ್ನೋದು ಸಪ್ರೇಟ್ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದನ್ನ. ಟೆಂಡರ್ ಬ್ಯಾಲೆಟ್ ಎರಡು ವೋಟ್ ಕ್ಯಾಲ್ಕುಲೇಟ್ ಬರಲ್ಲ.
ಸರ್? ಎರಡು ಓಟ್ ಕ್ಯಾಲ್ಕುಲೇಟ್ ಆಯ್ತಲ್ಲ sir?
Tender ballot ಆ ಪ್ರೊಸೀಜರ್ ಬೇರೆ ಇದೆ.
No sir, what are you saying? ಒಂದು ವ್ಯಕ್ತಿ ಒಂದು ಕ್ರಮ ಸಂಖ್ಯೆಗೆ ಬಂದು ಓಟ್ ಹಾಕಿ, ನೀವು ಎಲ್ಲದಕ್ಕೂ ಇಲ್ಲ ಇಲ್ಲ ಅಂತ ಹೇಳಬೇಡಿ.
Tender ballot option ಇದೆ, tender ballot option ಅಷ್ಟೇ.
ನೀವು ಎಲೆಕ್ಷನ್ ಕಮಿಟಿಯಲ್ಲಿ ಇರುವವರು, ನೀವು ಅದರ ಬಗ್ಗೆ ಜವಾಬ್ದಾರಿ ಇರುವವರು.
Tender ballot option, tender ballot option ಇದೆ, ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಕೊಡ್ಬೋದು, ಟೆಂಡರ್ ಬ್ಯಾಲೆಟ್ ಕೊಡ್ಬೋದು.
ಟೆಂಡರ್ ಬ್ಯಾಲೆಟ್ನ ಪ್ರಶ್ನೆಯೇ ಬೇರೆ, ಅರ್ಥ ಆಯ್ತಾ ನಿಮ್ಗೆ? ಅದು ಬೇರೆ ವಿಷಯ, ಆ ಬಗ್ಗೆ ನಾವು ಮಾತಾಡೋದಿಲ್ಲ.
ವಿಷಯ ಹಾಗೆ ಹೇಳಲಿಕ್ಕಾಗುತ್ತೆ, ಹಾಗೆ ಹೇಳಲಿಕ್ಕಿಲ್ಲ.
ಯಾಕೆ ಹೇಳಿಕ್ಕಿಲ್ಲ?
ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಟೆಂಡರ್ ಬ್ಯಾಲೆಟ್ ಆಪ್ಷನ್ ಕೊಡ್ಬೋದು.
ಈಗ ಒಂದು ಓಟ್ ಬಿದ್ದಿದೆ, ಹಾಗಾದ್ರೆ ನೀವು ಹಾಕಿದ್ದೀರಾ ಓಟು? ನೀವು ಹಾಕಿದ್ದೀರಾ?
ಸಿಗ್ನೇಚರ್ಸ್ ಇದೆ, ಅವ್ರು ಮಾಡಿದಾರಲ್ಲ, ಕೆಲಸ ಮಾಡಿದಾರಲ್ಲ.
ಮುನ್ನೂರ ಅರವತ್ತು ಅವ್ರು ಮಾಡ್ಲಿಲ್ಲಲ್ಲ, ಇಲ್ಲೇ ಇದ್ದಾರೆ, ಮಾಡ್ಲಿಲ್ಲಲ್ಲ ಅವರು.
ಇಲ್ಲಿದ್ದಾರಲ್ಲ ಅವರು.
ಸ್ವಲ್ಪ ತಡ ಆಗಿತ್ತು, ಆದರೂ ಬೇಗ ಹೋಗಿ ಒಳಗೆ ಹೋಗಿ ಕ್ಯೂ ಇರಲಿಲ್ಲ. ಒಳಗೆ ಹೋಗಿ ಅವರು ಮನೆಗೆ ಬಂದು ಒಂದು ಚೀಟಿ ಕೊಟ್ಟಿದ್ದರು, ಅದನ್ನು ಕೊಟ್ಟೆ ಮತ್ತು ನನ್ನದು I D card ಕೊಟ್ಟೆ. ಇದು ವೋಟ್ ಆಗಿದೆಯಲ್ಲ ಅಂತ ಹೇಳಿದರು. ವೋಟ್ ಆಗಲಿಕ್ಕೆ ನಾನು ಇಲ್ಲಿಯೇ ಇದ್ದೇನೆ, I D card ಎಲ್ಲ ನನ್ನ ಕಿಸೆಯಲ್ಲಿ ಉಂಟು ಬೆಳಗ್ಗಿಂದ, ಹೇಗೆ ವೋಟ್ ಆಗುವುದು ಅಂತ ಕೇಳಿದೆ. ಮತ್ತು ನನ್ನ ಮಗ ಇಲ್ಲಿಯೇ ಇದ್ದಾನೆ. ಹಾಗಾದರೆ ಅಪ್ಪ ಅವರು ಹೇಳಿದರು ಟೆಂಡರ್ ವೋಟ್ ಹಾಕುವ ಅಂತ.
ಹ್ಞೂ
ಮಗ ಹೇಳಿದ ಟೆಂಡರ್ ವೋಟ್ ಹಾಕಲಿಕ್ಕೆ ಹೋಗಬೇಡಿ, ವಾಪಸ್ ಬನ್ನಿ ಅಂತ ಹೇಳಿ.
ಹಾಂ.
ನಾವು ಬೇರೆಯವರನ್ನು ಕರೆದು ಇಲ್ಲಿ ಕೇಳಿದ್ದೇವೆ ಅಷ್ಟೇ.
ನಿಮ್ಮ ಹೆಸರಲ್ಲಿ ಯಾರು ಹಾಕಿದ್ದಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ
ನನ್ನ ಕೃಷ್ಣ ನಾಯ್ಕ್ ಅಂತ ಬೇರೆಯವರು ಹಾಕಿದ್ರಂತೆ ನನ್ನ ಹೆಸರು.
ಹಾಂ, ನಿಮ್ಮ ಹೆಸರಲ್ಲಿ ಕೃಷ್ಣ ನಾಯಕ ಎಂಬ ವ್ಯಕ್ತಿ ಹಾಕಿ ಹೋಗಿದ್ದಾರೆ.
ಹೌದು, ಕೃಷ್ಣ ನಾಯ್ಕ್ ಅವರು ಯಾರು ಅಂತ ಗೊತ್ತಿಲ್ಲ, ಆದರೂ ನನ್ನ ಹೆಸರು ಕೃಷ್ಣ ನಾಯ್ಕ್, ಆ ಹೆಸರಿಗೆ ವೋಟ್ ಹಾಕಿ ಹೋಗಿದ್ದಾರೆ.
ಹಾಂ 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 ಹಾಂ.
ಇದು ಸಮಸ್ಯೆ ನೋಡಿ. ಕೃಷ್ಣ ನಾಯಕ್ ಅವರೇ ಮಾತಾಡ್ತಾ ಇದ್ದಾರೆ, ನನ್ನ ಹೆಸರು ಕೃಷ್ಣ ನಾಯಕ್, ನಾನು ಬಂದು ಓಟ್ ಹಾಕಬೇಕಿತ್ತು, ಬಟ್ ನಾನು ಓಟ್ ಹಾಕಿಲ್ಲ, ಬೇರೆ ಯಾರೋ ಓಟ್ ಹಾಕಿದ್ದಾರೆ ಅಂತೇಳಿ. ಅಲ್ಲಿ ಚುನಾವಣಾ ಅಧಿಕಾರಿಯು ಕೂಡ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರು. ಈಗ ನಿಮಗೆ ಟೆಂಡರ್ ಬ್ಯಾಲೆಟ್ನ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ, ನೀವು ಓಟ್ ಹಾಕ್ಬೋದು ಅಂತ ಹೇಳ್ತಾರೆ. ಬಟ್ ಈಗಿರುವಂಥ ಪ್ರಶ್ನೆ ಅಂತ ಹೇಳಿದ್ರೆ, ಸೊ ಆಲ್ರೆಡಿ ಒಬ್ಬ ವ್ಯಕ್ತಿ ಬಂದು ಇ ವಿ ಎಂ ನಲ್ಲಿ ವೋಟ್ ಹಾಕಿ ಹೋಗಾಗಿದೆ. ಇನ್ನೊಬ್ಬ ವ್ಯಕ್ತಿಗೆ ಈಗ ನೀವು ಅಂದ್ರೆ ಈಗ ಒರಿಜಿನಲ್ ಯಾರು ಬರ್ತಾರೆ ಅವ್ರಿಗೆ ನೀವು ಬ್ಯಾಲೆಟ್ನ ವ್ಯವಸ್ಥೆನ ಮಾಡ್ಕೊಡ್ತೀರಿ, ಅವರು ಮತ್ತೊಂದು ವೋಟ್ ಹಾಕಿ ಹೋಗ್ತಾರೆ. ಆಗ ಎರಡು ವೋಟ್ ಅಂತ ಕನ್ಸಿಡರ್ ಆಗಲ್ವಾ? ಸೊ ಆಲ್ರೆಡಿ ಒಬ್ಬ ವ್ಯಕ್ತಿಯಿಂದ ಇಬ್ಬರಿಗೆ ಅಥವಾ ಎರಡು ವೋಟ್ಗಳು ಕಾಸ್ಟ್ ಆದಂಗೆ ಆಗೋದಿಲ್ವಾ? ಇದು ಈ ಸಮಸ್ಯೆ ಹೇಗೆ ಬಗೆಹರಿಸೋದು ಅನ್ನುವಂಥದ್ರ ಬಗ್ಗೆ ಇರುವಂತಹ ಗೊಂದಲ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಹತ್ರ ಪಡೆಯೋಣ. ಪ್ರಜ್ವಲ್, ಈ ಥರದ ಘಟನೆ ಆಗಿದ್ದಾದ್ರೂ ಹೇಗೆ? ಬಹುಶಃ ಅಟ್ಲಿ ಈ ಒಂದು ಮೇಲ್ನೋಟಕ್ಕೆ ಗಮನಿಸಿದ್ರೆ ಬಹುಶಃ ಯಾರು ಚುನಾವಣಾಧಿಕಾರಿ ಇದ್ರು ಅವರ ಒಂದು ತಪ್ಪು ಇಲ್ಲಿ ಎದ್ ಕಾಣುತ್ತೆ. ಯಾಕಂದ್ರೆ I D card ಎಲ್ಲ ಇವ್ರದಿದೆ, ಹೆಸರು ಇವ್ರದಿದೆ, ಅದು ಹೇಗೆ ಬೇರೆಯವ್ರು ಬಂದು ಬಂದು ಓಟ್ ಹಾಕಕ್ಕಾಗತ್ತೆ? ಈಗ ಇವ್ರಿಗೆ ಬ್ಯಾಲೆಟ್ ವ್ಯವಸ್ಥೆ ಮಾಡಿದ್ರು ಕೂಡ ಅದು ಹೆಂಗೆ ವ್ಯಾಲಿಡ್ ಆಗುತ್ತೆ? ಈ ಥರದ ಒಂದಷ್ಟು ಗೊಂದಲ ಪ್ರಜ್ವಲ್.
ರೆಹಮಾನ್, ಖಂಡಿತವಾಗ್ಲೂ ಈ ಒಂದು ಆರೋಪವು ಉಡುಪಿ ಉಡುಪಿ ತಾಲೂಕಿನ ಮಣಿಪಾಲದ ರಾಜೀವ್ ನಗರದಲ್ಲಿ ಘಟನೆ ನಡೆದಿರುವಂತದ್ದು.
ನಮಗೆ ಒಂದು ಓಟು ಬಿದ್ದು ಹಾಗಾದ್ರೆ ಎಲ್ಲರೂ ಇದೆಲ್ಲ
ಏನಂದ್ರೆ ಈ ಒಂದು ಘಟನೆ ನಡೆದ ತಕ್ಷಣ ಅಲ್ಲಿಗೆ ಏಜೆಂಟ್ರು ಏಜೆಂಟ್ರು ಕೂಡ ತಕ್ಷಣ ಅಲ್ಲಿಗೆ ಭೇಟಿ ಕೊಡ್ತಾರೆ. ಯಾಕಂದ್ರೆ ಕೃಷ್ಣ ನಾಯ್ಕ ಹೆಸರಿನಲ್ಲಿ ಒಂದು ಮತ ಬಿದ್ದ ಆಕೆಯಾಗಿದೆ, ಮತ್ತೊಮ್ಮೆ ಮತ ಹಾಕ್ಲಿಕ್ಕೆ ಅವಕಾಶವನ್ನ ಕೊಡಬಾರ್ದು.
ಓಟು ಒಂದು ಈ ಕ್ರಮ ಸಂಖ್ಯೆಯಲ್ಲಿ
ಯಾರು ನಕಲಿ ಮತದಾನ ಮಾಡಿದ್ದಾರೆ ಅವರನ್ನ ಪತ್ತೆ ಹಚ್ಚುವ ಕೆಲಸವನ್ನ ಮಾಡಬೇಕು ಮತ್ತು ಅಧಿಕಾರಿಗಳು ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತ ಕೆಲಸ ಕೂಡ ಆಗ್ಬೇಕು. ಯಾಕಂದ್ರೆ ಕೃಷ್ಣ ನಾಯ್ಕ ಅವರು ಕೆಲಸ ಮುಗಿಸಿ ಮಧ್ಯಾಹ್ನದ ವೇಳೆಯಲ್ಲಿ ಒಂದು ಮತದಾನ ಮತದಾನ ಮಾಡ್ಲಿಕ್ಕೆ ಬರುವ ಸಂದರ್ಭದಲ್ಲಿ ಇದು ಪತ್ತೆಯಾಗಿರುವಂತದ್ದು. ತಕ್ಷಣ ಅವರು ಅಲ್ಲಿಯ ಏಜೆಂಟ್ಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ಯಾಕಂದ್ರೆ ಕೃಷ್ಣ ನಾಯ್ಕ ಹೆಸರು ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಕೃಷ್ಣ ನಾಯಕ್ ಅವರು ತಂದಿರ್ತಾರೆ. ಅಂದ್ರೆ ರೇಷನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಎಲ್ಲ ದಾಖಲೆಗಳನ್ನ ತಂದು ಅಲ್ಲಿ ಪರಿಶೀಲನೆ ಮಾಡುವಾಗ ಅವರ ಹೆಸರಿನಲ್ಲಿ ಒಂದು ವೋಟ್ ಹಾಕಿ ಹೋಗಿದ್ದಾರೆ. ಅವ್ರು ಯಾರು ಏನು ಎಂಬುದನ್ನು ಯಾರು ಕೂಡ ಪ್ರಶ್ನೆ ಮಾಡ್ಲಿಲ್ಲ, ಅವರ ಅಡ್ರೆಸ್ ಅನ್ನ ತಿಳಿಸುವ ತಿಳಿಯುವಂತ ಕೆಲಸವನ್ನು ಕೂಡ ಮಾಡ್ಲಿಲ್ಲ ಎಂಬ ಆರೋಪವನ್ನ ಕೃಷ್ಣ ನಾಯಕ್ ಮಾಡ್ತಾ ಇದ್ದಾರೆ. ಆದ್ರೆ ನಕಲಿ ಮತದಾನ ಮಾಡಿದವರು ಯಾರು ಎಂಬುದನ್ನು ಕೂಡ ಈ ಪತ್ತೆ ಹಚ್ಚಬೇಕು ಎಂಬುದು ಕೂಡ ಏಜೆಂಟ್ಗಳ ಮಾತಾಗಿರುವಂತದ್ದು. ಯಾಕಂದ್ರೆ ಒಂದು ಮತದಾನ ಆಗಿ ಆಗಿದೆ, ಮತ್ತೊಬ್ಬ ಮತ್ತೊಂದು ಮತದಾನ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಒಬ್ಬರಿಗೆ ಎರಡು ಮತ ಬೀಳುತ್ತೆ. ಆ ನಿಟ್ಟಿನಲ್ಲಿ ಅದನ್ನು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಎಂಬ ಆ ಒಂದು ಒಂದು ಆರೋಪವನ್ನು ಕೂಡ ಅಲ್ಲಿ ಆ ಏಜೆಂಟ್ಗಳು ಮಾಡಿರುವಂತದ್ದು. ಒಟ್ಟಿನಲ್ಲಿ ಸದ್ಯ ಅಲ್ಲಿ ಏಜೆಂಟರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ಮತ್ತೆ ಮುಂದುವರೆದಿರುವಂತದ್ದು. ಈ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಡುವ ಸಾಧ್ಯತೆ ಇರುವಂತದ್ದು. ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿರುವಂತದ್ದು. ಯಾಕಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಇಬ್ಬರು ಏಜೆಂಟ್ ಎಲ್ಲ ಏಜೆಂಟ್ಗಳು ಕೂಡ ಆ ಒಂದು ಸ್ಥಳದಲ್ಲಿ ಜಮಾಯಿಸಿರುವ ಹಿನ್ನೆಲೆಯಲ್ಲಿ ಈ ಒಂದು ಅಂದ್ರೆ ಈ ಸಮಸ್ಯೆಗೆ ಕಾರಣ ಏನೆಂಬುದರ ಬಗ್ಗೆ ಕೂಡ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಪೊಲೀಸರು ಮತ್ತು ಈ ಅಧಿಕಾರಿಗಳು ಮಾಡ್ತಿರುವಂತದ್ದು.
Okay,
Rehman.
yes, thank you Prajwal. So ಹೀಗೆ ಒಂದೆರಡು ಮೂರು ಕಡೆ ಈ ರೀತಿ ಫೇಕ್ ವೋಟಿಂಗ್ ಆಗಿರುವಂಥದ್ದನ್ನ ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆ ಈಗ ಇನ್ನೂರ ತೊಂಬತ್ತೊಂಬತ್ತು ಮತಗಟ್ಟೆ ಸಂಖ್ಯೆ ಇದು ನೆಲಮಂಗಲ, ಅಲ್ಲಿ ಮತದಾನ ಸ್ಥಗಿತ ಆಗಿದೆ. ಕಾವೇರಿ ನಗರದ ಎಂ ಇ ಎಸ್ ಖಾಸಗಿ ಶಾಲೆಯ ಒಂದು ಮತಗಟ್ಟೆ ಇದು. ದಾಸರಹಳ್ಳಿಯ ಕಾವೇರಿ ನಗರದ ಎಂ ಇ ಎಸ್ ಖಾಸಗಿ ಶಾಲೆ ಇಲ್ಲಿ ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಇಲ್ಲಿ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಯಾಕೆ ಅಂದ್ರೆ ವಿ ವಿ ಪ್ಯಾಟ್ನಲ್ಲಿ ತಾಂತ್ರಿಕ ತೊಂದರೆ ಕಂಡು ಬಂದಿದೆ, ಹಾಗಾಗಿ ಮತದಾನವನ್ನು ಸ್ಥಗಿತಗೊಳಿಸಲಾಗಿದೆ. ಸುಮಾರು ಎರಡು ಗಂಟೆಯಿಂದ ಮತದಾನ ಸ್ಥಗಿತ ಆಗಿದೆ.
ಮೊದಲೇ ಕ್ಯೂ ಅಲ್ಲಿ ನಿಂತ್ರೇನೆ ಎರಡೆರಡು ಗಂಟೆ ಆಗ್ತಾ ಇದೆ ಇಲ್ಲಿ ವೋಟ್ ಹಾಕಿ ಬರೋದಕ್ಕೆ. ಇನ್ನು ಎರಡು ಗಂಟೆ ಬೇರೆ ಇವ್ರಿಗೆ ಡಿಲೇ ಮಾಡಿದ್ದಾರೆ, ಇನ್ನು ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಅಟ್ಲೀಸ್ಟ್ ಎಕ್ಸ್ಟೆನ್ಷನ್ ಏನಾದರೂ ಕೊಡಿ ಅಂತ ಹೇಳಿ ಕೂಡ ಜನ ಈಗ ಅಲ್ಲಿ ಕೇಳ್ತಾ ಇದ್ದಾರೆ. ಈಗ ನೋಡಬೇಕು ಇನ್ನು ಮತದಾನ ಮತ್ತೆ ಯಾವಾಗ ಆರಂಭವಾಗುತ್ತೆ, ಅದಾದ ನಂತರ ಏನಾದರೂ ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಇವರಿಗೆ ಕೊಡ್ತಾರಾ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಗಮನಿಸಬೇಕು. ದಾಸರಳ್ಳಿಯ ಕಾವೇರಿ ನಗರದ ಎಂ ಎಸ್ ಶಾಲೆ ಏನಿದೆ ಅಲ್ಲಿ ಆಗಿರುವಂಥ ಒಂದು ಘಟನೆ ಇದು. ಮತದಾರರು ಪರದಾಡ್ತಾ ಇದ್ದಾರೆ, ಚುನಾವಣಾ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅಂತ ಹೇಳಿ ಒಬ್ಬರು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯವರು, ಅವರು ಕೂಡ ಮತದಾನ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿಗೆ ಬಂದಿದ್ರು. ಆದರೆ ಆ ಟೈಮ್ನಲ್ಲಿ ತಾಂತ್ರಿಕ ದೋಷ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಆಗುತ್ತೆ ಅಂತ ಹೇಳಿದ್ದಾರೆ. ಪಾಪ ಎಷ್ಟೋ ಜನ ಮತದಾರರು ವಾಪಸ್ ಮನೆಗೆ ಹೋಗಿದ್ದಾರೆ. ಇನ್ನವ್ರು ವಾಪಸ್ ಬಂದು ಮತಗಟ್ಟೆಗೆ ಮತ್ತೆ ವೋಟ್ ಮಾಡಬೇಕಲ್ಲ. ಚುನಾವಣಾ ಸಿಬ್ಬಂದಿ ವಿರುದ್ಧ ಈಗ ಗರಂ ಆಗಿದ್ದಾರೆ ಅಲ್ಲಿನ ಮತದಾರರು. ಸೊ ಹೀಗೆ ಒಂದಷ್ಟು ಕಡೆ ಗೊಂದಲ ಆಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಕೆಲವೊಂದಷ್ಟು ಕಡೆ ಮತದಾರರ ಚೀಟಿಯಲ್ಲಿ ಅವರ ಮತದಾರರ ಒಂದು ಲಿಸ್ಟಲ್ಲಿ ಏನು ವೋಟರ್ ಲಿಸ್ಟ್ ಇದೆ ಅದರಲ್ಲಿ ಹೆಸರೇ ಇಲ್ಲ. ಬಂದು ಇಲ್ಲಿ ನೋಡಿದ್ರೆ ಕೆಲವೊಂದು ಕಡೆ ಮತಗಟ್ಟೆ ಸಂಖ್ಯೆ ಕರೆಕ್ಟ್ ಆಗಿದೆ, ಅಲ್ಲಿ ಹೋಗಿ ಲಿಸ್ಟಲ್ಲಿ ನೋಡಿದ್ರೆ ಅವ್ರ ಹೆಸರುಗಳಿಲ್ಲ, ಒಂದಷ್ಟು ಕಡೆ ಹೆಸರುಗಳು ಡಿಲೀಟ್ ಆಗಿವೆ. ಇಂಥ ಸಮಸ್ಯೆಗಳು. ಇನ್ನೊಂದು ಕಡೆ ಯಾರ್ದೋ ಹೆಸರಲ್ಲಿ ಇನ್ಯಾರೋ ಹೋಗಿ ವೋಟ್ ಮಾಡಿ ಬಂದಿದ್ದಾರೆ. ಇನ್ನು ಇಲ್ಲಿ ಕೆಲವೊಂದು ಕಡೆ ಮತದಾನ ಸ್ಥಗಿತ ಆಗಿರುವಂಥದ್ದು because of ಈ ತಾಂತ್ರಿಕ ದೋಷ ಇರೋದ್ರಿಂದಾಗಿ ಈ ಥರದ ಒಂದಷ್ಟು ಘಟನೆಗಳು. ಬಟ್ ಹೆಚ್ಚಾಗಿ ಇವತ್ತಿನ ಎಲೆಕ್ಷನ್ ನಾವು ನೋಡ್ತಾ ಹೋದರೆ, ಚುನಾವಣೆ ನಾವು ನೋಡ್ತಾ ಹೋದರೆ ತುಂಬಾ ನೀಟಾಗಿ ಎಲೆಕ್ಷನ್ ಕಮಿಷನ್ ಆಯೋಜನೆ ಮಾಡಿದೆ. ಬಟ್ ಇನ್ನು ಒಂದು ವೋಟ್ಗೆ ಐನೂರು ರೂಪಾಯಿ ಥರ ಹಣ ಹಂಚಿಕೆ ಮಾಡ್ತಿದಾರಂತೆ ಇಲ್ಲಿ ಬೆಂಗಳೂರಲ್ಲಿ. ಚುನಾವಣೆ ದಿನಾನೂ ಕೂಡ ರಾಜಕೀಯ ನಾಯಕರು ಕಳ್ಳಾಟ ಆಡ್ತಿದಾರ ಹಾಗಾದ್ರೆ ಇಲ್ಲಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಹಣ ಹಂಚಿಕೆಯ ಆರೋಪ ಈಗ ಕೇಳಿ ಬಂದಿದೆ. ಚಾಮರಾಜಪೇಟೆಯಲ್ಲಿ ಮನೆ ಮನೆಗೆ ಹೋಗಿ ಹಣ ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ಕಾಂಗ್ರೆಸ್ ಮುಖಂಡ ಪ್ರಸಾದ್ ಅನ್ನೋರ್ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಇವರು ಮನೆ ಮನೆಗೆ ಹೋಗಿ ಕದ್ದು ಮುಚ್ಚಿ ಮತದಾರರಿಗೆ ಹಣ ಕೊಟ್ಟು ಬರ್ತಾ ಇದ್ದಾರೆ. ಐನೂರು ಐನೂರು ರೂಪಾಯಿ ಕೊಡ್ತಾ ಇದಾರಂತೆ ಒಂದು ಓಟಿಗೆ. ಜನ ಗುಂಪುಗೂಡಿರುವಂತಹ ಒಂದು ವಿಡಿಯೋ ಕೂಡ ವೈರಲ್ ಮಾಡಿದ್ದಾರೆ. ಬಟ್ ಇದು ಇವತ್ತೇ ತೆಗೆದಿರುವಂತಹ ಒಂದು ವಿಡಿಯೋನ ಅಥವಾ ಈ ಹಿಂದೆ ತೆಗೆದಿರುವಂತಹ ಒಂದು ವಿಡಿಯೋನ, ಈ ವಿಡಿಯೋದ ಅಸಲಿಯತ್ತೇನು ಅನ್ನುವಂಥದ್ದು ಕೂಡ ಇನ್ನೂ ಅದನ್ನು ಗಮನಿಸಬೇಕು. ಬಟ್ ಈಗ ಬರ್ತಾ ಇರುವಂಥ ಆರೋಪ ಏನಂತ ಹೇಳಿದ್ರೆ, ಇವತ್ತೇನೆ ಈ ಎಲೆಕ್ಷನ್ ಟೈಮ್ನಲ್ಲೇ ಹೋಗಿ ಇವರು ಮನೆ ಮನೆಗೆ ಐನೂರು ಐನೂರು ರೂಪಾಯಿ ಕೊಡ್ತೀವಿ ಒಂದು ಓಟಿಗೆ ಅಂತ ಹೇಳಿ ಕೊಟ್ಟು ಬರ್ತಾ ಇದ್ದಾರೆ. ಸೊ ಹಂಗಾಗಿ ಜನ ನೋಡಿ ಎಷ್ಟೊಂದು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ ಅಲ್ಲಿ ಅಂತೇಳಿ ಯಾರೋ ಒಬ್ರು ಮೊಬೈಲ್ನಲ್ಲಿ ಶೂಟ್ ಮಾಡಿದ್ದಾರೆ. ಇಲ್ಲಿ ಮೇಲಿಂದ ನಿಂತ್ಕೊಂಡು ತೆಗೆದಿರುವಂಥ ಒಂದು ವಿಡಿಯೋ ಇದು.